ಈ ಚಿಪ್ಪು ಹೇಳಿದ್ರೆ ಸಾಮಾನ್ಯವಾಗಿ ಇದು 3 ಸಲ ಬೇಯ್ತದೆ. ಒಂದು ಸಲ ಬೇಯುವಾಗ ಪದಾರ್ಥಕ್ಕೆ ಇದು ಅದರದ್ದು ಮಾಂಸ ಸಿಗ್ತದೆ. ಮೂರನೇ ಸಲ ಬೇಯುವಾಗ ತೋಟಕ್ಕೆ ಮದ್ದು ಬಿಡ್ಲಿಕ್ಕೆ ಆಗ್ತದೆ. 50 ಬಟ್ಟಿ ಆದ ನಂತರ ಇದಕ್ಕೆ ಒಂದು 12 ಬಟ್ಟಿ ಮಸಿ ಹಾಕ್ಲಿಕ್ಕೆ ಉಂಟು. ಈಗ ಇದು ಮಣ್ಣಿನಿಂದ ಮಾಡಿದಂತ ಡ್ರೈಲರ್. ಬೆಳಿಗ್ಗೆ 3 ಗಂಟೆಗೆ ಇದು ಹಾಕ್ತೇವೆ. ಬೆಂದ ನಂತರ ಇದು ಕಪ್ಪು ಇದ್ದ ಚಿಪ್ಪು ಹೀಗೆ ಬಿಳಿಯಾಗ ಹಾಕಿದ ಕುಮಾಯಿ ಹಾಕಿ ಒಂದು 15 ದಿವಸ ಬಿಡಬೇಕು ಅದನ್ನು. ಅಡಿಕೆ ಗಿಡಕ್ಕೆ ಆದ್ರೆ ಒಂದು 400 ಗ್ರಾಮ್ ಅಷ್ಟು ಹಾಕ್ಬೇಕು. ಮತ್ತೆ ತೆಂಗಿನ ಗಿಡಕ್ಕೆ ಆದ್ರೆ ಒಂದು 5 kg ಅಷ್ಟು ಹಾಕ್ಬೇಕು. ವರ್ಷದಲ್ಲಿ ಸಾಧಾರಣ ಇದು ಮೇಯಿಂದ ಆಗಸ್ಟ್ವರೆಗೆ ಇರ್ತದೆ, ಒಂದು 3.5 ತಿಂಗಳು ಇರ್ತದೆ.
ನಮಸ್ತೆ ವೀಕ್ಷಕರೇ, ಇಂಡಸ್ಟ್ರಿ ಇನ್ಫೋ ಸರಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ಅಪರೂಪವಾದಂತಹ ಒಂದು ಇಂಡಸ್ಟ್ರಿ ಬಗ್ಗೆ, ಒಂದು ಸಣ್ಣ ಗುಡಿ ಕೈಗಾರಿಕೆ ಇದು, ಇದರ ಬಗ್ಗೆ ನಿಮಗೆ ಪರಿಚಯ ಮಾಡಲಿಕ್ಕಿದ್ದೇವೆ. ವೀಕ್ಷಕರೇ, ಸುಣ್ಣ ಅಥವಾ ಲೈಮ್ ಇವತ್ತು ಅನೇಕ ಕ್ಷೇತ್ರಗಳಲ್ಲಿ ಅನೇಕ ಕಡೆ ಸುಣ್ಣ ಎನ್ನುವಂಥದ್ದು ಬಳಕೆ ಆಗ್ತಾ ಇದೆ. ವೀಳಿಯ ತಿನ್ನುವವರಿಗೆ ಸುಣ್ಣ ಬೇಕು, ತೋಟಕ್ಕೆ ಮದ್ದು ಬಿಡಬೇಕಾದ್ರೆ, ಬೋಡೋ ದ್ರಾವಣ ಮಾಡಬೇಕಾದ್ರೆ ಇದಕ್ಕೆ ಸುಣ್ಣ ಬೇಕು. ಹಾಗಾದ್ರೆ ಈ ಸುಣ್ಣ ಹೇಗೆ ತಯಾರಾಗ್ತದೆ? ನಿಮಗೂ ಕೂಡ ಅದು ಕುತೂಹಲ ಇದೆಯಲ್ಲ, ಸುಣ್ಣ ಹೇಗೆ ತಯಾರಾಗ್ತದೆ ಅಂತ. ಬನ್ನಿ, ಇವತ್ತು ಸುಣ್ಣ ತಯಾರಿಕೆ ಮಾಡುವಂತಹ ಒಂದು ಸಣ್ಣ ಒಂದು ಘಟಕದಲ್ಲಿದ್ದೇವೆ. ಹೇಗೆ ತಯಾರಿಕೆ ಆಗ್ತದೆ ಎನ್ನುವುದನ್ನು ನೀವು ಕೂಡ ವೀಕ್ಷಿಸಿ. ನಾವಿರುವಂಥದ್ದು ಈಗ ಮೇನಾಲ ಈಶ್ವರಮಂಗಲದಲ್ಲಿ. ಇಲ್ಲಿ ಕಾಣ್ತಾ ಇರುವಂತಹ ಇದೊಂದು ಗುಡಿ ಕೈಗಾರಿಕಾ ಘಟಕ, ಇದು ತಿರುಮಲೇಶ ಗುಡಿ ಕೈಗಾರಿಕಾ ಘಟಕ ಮೇನಾಲ ಅಂತ. ಬಹುಶಃ ತಮಗೆ ಗೊತ್ತಿರ್ಬೋದು, ಇವತ್ತು ಮಾರುಕಟ್ಟೆಯಲ್ಲಿ ಪುತ್ತೂರಿನ ಹಾಗೂ ವಿವಿಧ ಕಡೆ ಮಾರುಕಟ್ಟೆಯಲ್ಲಿ ಸುಣ್ಣ ಮಾರುಕಟ್ಟೆ ನೋಡಬೇಕಾದ್ರೆ ತಿರುಮಲೇಶ ಲೈಮ್ಸ್ ಅಂತ ಬರ್ತದೆ. ಈ ತಿರುಮಲೇಶ ಲೈಮ್ಸ್ ತಯಾರಾಗ್ತಾ ಇರುವಂತದ್ದು ಈ ಗುಡಿ ಕೈಗಾರಿಕಾ ಘಟಕದಲ್ಲಿ. ಇದರ ಒಳಗೆ ನೋಡೋಣ ಯಾವ ರೀತಿಯಾಗಿ ಈ ಸುಣ್ಣ ತಯಾರಿಕೆ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಮೂಲವಾಗಿ ಏನೆಲ್ಲ ಬೇಕಾಗುವಂಥದ್ದು, ಅದು ಹೇಗೆ ತಯಾರಿಕೆ ಆಗ್ತದೆ, ಸುಣ್ಣವಾಗಿ ಅದು ಮಾರ್ಪಾಡಾಗಬೇಕಾದ್ರೆ, ಪರಿವರ್ತನೆ ಆಗಬೇಕಾದ್ರೆ ಹೇಗೆ ಆಗ್ತದೆ, ಬನ್ನಿ ನೋಡ್ಕೊಂಡು ಬರೋಣ. ಈ ಒಂದು ಗುಡಿ ಕೈಗಾರಿಕೆ ಘಟಕದ ಮುಖ್ಯಸ್ಥರಾಗಿರುವ ಬಾಬು ಮೇನಾಲ್ ಅವರು ನಮ್ಮ ಜೊತೆಗೆ ಇದ್ದಾರೆ. ನಮಸ್ತೆ ಬಾಬಣ್ಣ, ಹೇಗಿದ್ದೀರಾ?
ನಮಸ್ತೆ. ನಮಸ್ತೆ, ಸಾರಿ, ಆರಾಮವಾಗಿದ್ದೆ, ಆರಾಮಾಗಿ.
ಆರಾಮಿದ್ದೀರಾ? ಓಕೆ. ಈ ಒಂದು ಗುಡಿ ಕೈಗಾರಿಕೆಯನ್ನು ಎಷ್ಟು ಸಮಯದಿಂದ ಆರಂಭಿಸಿದ್ದೀರಾ?
ಒಂದು 50-60 ವರ್ಷದ ಮೊದಲೇ ನಾವು ತಯಾರು ಇದು ಸ್ಟಾರ್ಟ್ ಮಾಡಿದ್ದೇವೆ.
ಹೌದಾ? ನಿಮ್ಮ ತಂದೆಯವರಿರುವಾಗ?
ತಂದೆಯವರು ಇರುವಾಗ.
ಹಾ, ಹೌದು. ಪ್ರಮುಖವಾಗಿ ಸುಣ್ಣ ತಯಾರಿಕೆ ಯಾವುದರಿಂದ ನೀವು ಇದನ್ನು ತಯಾರು ಮಾಡುವಂಥದ್ದು?
ಸುಣ್ಣ ತಯಾರಿ
ಸುಣ್ಣ ಚಿಪ್ಪು ಬರುವಂಥದ್ದು.
ಹೇಳಿದ್ರೆ ಚಿಪ್ಪು, ಇದು ಚಿಪ್ಪು ಹೇಳಿದ್ರೆ ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪಿಂದ ನಾವು ಸುಣ್ಣ ತಯಾರು ಮಾಡುವುದು.
ಹಾ, ಸುಣ್ಣ ತಯಾರು ಮಾಡುವಂಥದ್ದು.
ಹೌದು.
ಹಾ ಹಾ. ಎಲ್ಲಿಂದ ನಿಮಗೆ ಬರ್ತದೆ ಇದು ಚಿಪ್ಪು?
ಇದು ಕೇರಳ ಆ ಭಾಗದಿಂದ ಬರ್ತದೆ ಚಿಪ್ಪು.
ಹಾ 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 ಹಾ. ಸಾಮಾನ್ಯವಾಗಿ ಇದು ಚಿಪ್ಪು ಅಂದ್ರೆ ಹೊಳೆಯಲ್ಲಿ ಆಗುವಂಥದ್ದಾ ಅಲ್ಲ?
ಅದೇ ಅದೇ ಹೊಳೆಯಲ್ಲಿ ಸಿಕ್ಕುವಂತ ಚಿಪ್ಪು, ಸಿಕ್ಕುವಂತ ಚಿಪ್ಪು, ಕಪ್ಪು ಚಿಪ್ಪು.
ಹೊಳೆಯಲ್ಲಿ ಸಿಗುವಂಥದ್ದು. ಹಾ ಹಾ. ಕಪ್ಪು ಚಿಪ್ಪು ಅಂತ. ಹಾ, ಅಂದ್ರೆ ಏನು ನಾವು ಇದಕ್ಕೆ ಸಾಮಾನ್ಯವಾಗಿ ಮರುವಾಯಿ ಅಂತ ಹೇಳ್ತೇವೆ, ಮರುವಾಯಿ ಅಂತ ಹೇಳ್ತೇವೆ, ಅದೇ ಚಿಪ್ಪು.
ಅದೇ ಮರುವಾಯಿ ಅಂತ ಹೇಳ್ತಾರೆ, ಮರುವಾಯಿ ಮರುವಾಯಿ, ಅದೇ ಅದೇ ಚಿಪ್ಪು
ಹಾ ಹಾ. ಇದು ಕೇರಳ ಭಾಗದಿಂದ ನಿಮಗೆ ಬರುವಂಥದ್ದು.
ಬರುವಂಥದ್ದು ಕೇರಳ ಭಾಗದಿಂದ.
ಹ್ಮ್ ಹ್ಮ್. ನಮಗೆ
ಮತ್ತೆ ಮಸಿ ಕೂಡ ಕೇರಳ ಭಾಗದಿಂದಲೇ ಬರುವುದು.
ಓಕೆ.
ಅದಕ್ಕೆ ಬೇಕಾದ ಮಸಿ ಕೂಡ ಇದ್ದಿಲು.
ಹ್ಮ್ ಹ್ಮ್. ಹಾ, ಇದ್ದಿಲುಗಳು ಬರುವಂಥದ್ದು.
ಹೌದು ಹೌದು.
ಈಗ ಸುಣ್ಣಕ್ಕೆ ನಿಮಗೆ ಕಪ್ಪು ಚಿಪ್ಪು ಅನ್ನುವಂಥದ್ದು. ಈಗ ಚಿಪ್ಪಿನಲ್ಲಿ ಎಷ್ಟು ವಿಧಗಳಿವೆ ಬೇರೆ?
ಹೌದು. ಚಿಪ್ಪಿನಲ್ಲಿ ಸುಮಾರು ವಿಧಗಳಿವೆ. ಒಂದು 8-10 ಜಾತಿಯ ವಿಧಗಳು ಇವೆ.
ಓಕೆ. ಈಗ ನಿಮಗೆ ಸುಣ್ಣಕ್ಕೆ ಬೇಕಾಗುವಂಥದ್ದು
ಬೇಕಾದಂತ ಇದು ಈ ಮರುವಾಯಿ ಚಿಪ್ಪು, ಕಪ್ಪು ಚಿಪ್ಪು,
ಕಪ್ಪು ಚಿಪ್ಪೆ ಬೇಕಾಗುವಂಥದ್ದು. ಹಾ ಹಾ ಹಾ.
ಕಪ್ಪು ಚಿಪ್ಪು
ಅಂದ್ರೆ ಅದರಲ್ಲಿ ಬೇರೆ ಬೇರೆ ವಿಧಗಳಿದೆ.
ಬೇರೆ ಬೇರೆ ವಿಧಗಳಿವೆ. ಅದು ನಾವು ಯೂಸ್ ಮಾಡುದು ಮಾತ್ರ ಈ ಕಪ್ಪು ಚಿಪ್ಪನ್ನು ಯೂಸ್ ಮಾಡುದು.
ಕಪ್ಪು ಚಿಪ್ಪನ್ನು ಯೂಸ್ ಮಾಡ್ತೀವಿ. ಓಕೆ. ಅದರಲ್ಲಿ ಗಾತ್ರದಲ್ಲಿ ವ್ಯತ್ಯಾಸ ಇರ್ತದೆ, ಸಣ್ಣದು ದೊಡ್ಡದು ಅಂತ ಇದೆ.
ಅದು ಗಾತ್ರದಲ್ಲಿ ವ್ಯತ್ಯಾಸ ಇದೆ. ಚಿಕ್ಕದು ಇದೆ, ಸಣ್ಣದು ಇದೆ, ದೊಡ್ಡದು ಇದೆ.
ಓಕೆ.
ಹೌದು, ದೊಡ್ಡದು.
ಇದು ರಾಶಿ ಹಾಕಿರುವಂತದ್ದು ಕಪ್ಪು ಚಿಪ್ಪು.
ಇದು ಕಪ್ಪು ಚಿಪ್ಪು, ಇದು ರಾಶಿ ಹಾಕಿ ಇರೋದು.
ಹಾ. ಹ್ಮ್ ಹ್ಮ್
ಇದರಲ್ಲಿ ಚಿಕ್ಕದು ಇದೆ, ದೊಡ್ಡದು ಇದೆ,
ಹ್ಮ್ ಹ್ಮ್ ಹ್ಮ್.
ದೊಡ್ಡದು ಇದೆ.
ಇದಕ್ಕೆ ಏನೀಗ ನಾವು ಮರುವಾಯಿ ಅಂತ ಹೇಳ್ತೇವೆ ಇದನ್ನೇ.
ಇದನ್ನೇ ಇದನ್ನೇ ಇದನ್ನೇ
ಇದು ಹೇಗೆ ಇದಕ್ಕೆ ನಿಮಗೆ ಚಿಪ್ಪಾಗಿ ಹೇಗೆ ಸಿಗುವುದಿದು?
ಚಿಪ್ಪು ಹಾಕಿ ಅದು ನಮಗೆ ಹೊಳೆಯಿಂದ ಇದು ಸಿಗ್ತದೆ. ಬೇರೆ ಡೀಲರ್ಗಳಿದ್ದಾರೆ, ಅವರು ತಂದು ನಮಗೆ ವ್ಯಾಪಾರ ಕೊಡ್ತಾರೆ ಅವರು.
ಓಕೆ. ಅಂದ್ರೆ ಅಲ್ಲಿ ನಿಮಗೆ ಅದು ಮೆಷಿನ್ ಅಲ್ಲಿ ಬೇರ್ಪಟ್ಟು ನಿಮಗೆ ಬರುವಂತದ್ದು.
ಅಲ್ಲಿ ಮಿಷಿನಲ್ಲಿ ಇದರದ್ದು ಮಾಂಸ ಬೇರೆ ಮಾಡ್ತಾರೆ, ಚಿಪ್ಪು ಬೇರೆ ಮಾಡ್ತಾರೆ, ಚಿಪ್ಪು ಬೇರೆ ಮಾಡ್ತಾರೆ.
ಓಕೆ. ಚಿಪ್ಪು ಬೇರೆ ಅಲ್ಲಿ ಬರುವಂತದ್ದು.
ಹೌದು ಹೌದು. ಮನೆಯವರು ನಮಗೆ ಡೈರೆಕ್ಟ್ ಡೀಲರ್ಗಳಿದ್ದಾರೆ, ಅವರು ತಂದು ಕೊಡ್ತಾರೆ.
ಹಾ, ಇಲ್ಲಿಗೆ ಕೊಡ್ತಾರೆ. ನೀವು ಫೋನ್ ಮಾಡಿದ್ರೆ ಸಾಕು.
ಫೋನ್ ಮಾಡಿದ್ರೆ ಸಾಕು, ತಂದು ಕೊಡ್ತಾರೆ.
ಹಾ, ಇಲ್ಲಿಗೆ ತಂದು ಕೊಡ್ತಾರೆ. ಓಕೆ. ಅದು ಹೇಗೆ ಲಾರಿಯಲ್ಲಿ ಬರುತ್ತೆ ಹೇಗೆ? ಗಾಡಿಯಲ್ಲಿ ಬರ್ತದೆ.
ಅದೇ ಲಾರಿಯಲ್ಲಿ ಬರ್ತದೆ, ಲಾರಿಯಲ್ಲಿ ಬರ್ತದೆ. ಈ ಚಿಪ್ಪು ಹೇಳಿದರೆ ಸಾಮಾನ್ಯವಾಗಿ ಇದು 3 ಸಲ ಬೇಯ್ತದೆ.
ಹ್ಮ್
ಜನಸಾಮಾನ್ಯರಿಗೆ ಇದು ಗೊತ್ತಾಗ್ಲಿಕ್ಕಿಲ್ಲ. 3 ಸಲ ಹೇಳಿದ್ರೆ ಫಸ್ಟಿಗೆ ಮರುವ ಈ ಹೊಳೆಯಿಂದ ತೆಗೆದ ನಂತರ ಪದಾರ್ಥಕ್ಕೆ ಯೂಸ್ ಮಾಡ್ತಾರಲ್ಲ, ಆವಾಗ ಬಿಸಿ ನೀರಲ್ಲಿ ಬೇಯಿಸಿ ಇದರದ್ದು ಮಾಂಸವನ್ನು ತೆಗಿತಾರೆ.
ಹ್ಮ್.
ತೆಗೆದು ನಂತರ ನಾವು ತಂದು ಇಲ್ಲಿ ಸುಣ್ಣ ಮಾಡುವಾಗ ಕೂಡ ಮತ್ತೆ ಎರಡನೇ ಸಲ ಬೇಯ್ತದೆ.
ಎರಡನೇ ಸಲ ಬೇಯಿಸ್ತೇವೆ. ಓಕೆ.
ಮತ್ತೆ ವಾಪಸ್ ತೋಟದವರು ಮದ್ದು ಬಿಡುವಾಗ ತಕೊಂಡು ಹೋಗಿ ವಾಪಸ್ ಬೇಯಿಸ್ತಾರೆ. ಹಾಗೆ ಒಟ್ಟು 3 ಸಲ ಈ ಚಿಪ್ಪು ಬೇಯ್ತದೆ.
ಹ್ಮ್ ಆದ್ರೆ ಒಂದು ಸಲ ಬೇಯುವಾಗ ಇದು ಸುಣ್ಣ ಆಗುದಿಲ್ಲ,
ಆಗುದಿಲ್ಲ. ಒಂದು ಸಲ ಬೇಯುವಾಗ ಪದಾರ್ಥಕ್ಕೆ ಇದು ಅದರದ್ದು ಮಾಂಸ ಸಿಗ್ತದೆ. ಎರಡನೇ ಸಲ ಬೇಯುವಾಗ ಸುಣ್ಣ ಆಗ್ತದೆ. ಮೂರನೇ ಸಲ ಬೇಯುವಾಗ ತೋಟಕ್ಕೆ ಮದ್ದು ಬಿಡ್ಲಿಕ್ಕೆ ಆಗ್ತದೆ.
ಬಿಡುವಂತ ಸುಣ್ಣ ಆಗಿ ಹೋಗ್ತದೆ.
ಹೌದು, ಹಾಗೆ 3 ಸಲ ಬೇಯ್ತದೆ. ಅದಕ್ಕೆ ಇಷ್ಟು ಅದು
ಅದು ದ್ರವ ರೂಪಕ್ಕೆ ಬರಬೇಕಾದ್ರೆ ಸುಣ್ಣ ಮೃದುವಾಗಿ ಬರಬೇಕಾದ್ರೆ ಹಾಗೆ ಆಗ್ತದೆ, ಹಾಗೆ ಬೇಯಬೇಕು.
ಅದು ಹಾಗೆ ಆಗ್ಬೇಕು, 3 ಸಲ ಬೇಯ್ಬೇಕು. ಹೌದು
ಈಗ ಇದನ್ನು ತಂದು ಇಲ್ಲಿ ರಾಶಿ ಹಾಕ್ತೀರಿ, ಅದರ ನಂತರ ಏನ್ ಮಾಡ್ತೀರಿ?
ಹೌದು. ಅನಂತರ ನಾವು ಮಿಕ್ಸ್ ಮಾಡ್ತೇವೆ.
ಓಕೆ.
ಇದು ಈಗ ಚಿಪ್ಪು ತಂದು ಹಾಕಿದಾರಲ್ಲ, ಇದು ಚಿಪ್ಪು ತಂದು ಹಾಕಿ 50 ಬಟ್ಟಿ ಆದ ನಂತರ ಇದಕ್ಕೆ ಒಂದು 12 ಬಟ್ಟಿ ಮಸಿ ಹಾಕ್ಲಿಕ್ಕೆ ಉಂಟು. ಈಗ ಹಾಕ್ತಾರೆ ನೋಡಿ,
ಈ ಮಸಿ ಎಲ್ಲಿಂದ ಬರ್ತದೆ?
ಮಸಿ ಕೇರಳ ಭಾಗದಿಂದ ಬರ್ತದೆ. ಇನ್ನು ಚಿಪ್ಪಿ 50 ಬಟ್ಟಿ, ಇದು 50 ಬಟ್ಟಿ ಚಿಪ್ಪಿ ಆಯಿತು. ಇದಕ್ಕೆ 12 ಬಟ್ಟಿ ಮಸಿ ಹಾಕ್ಲಿಕ್ಕೆ ಉಂಟು. ಮಸಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಲಿಕ್ಕೆ ಉಂಟು ಸರಿಯಾಗಿ. ಚಿಪ್ಪು ಮತ್ತು ಇದು ಸುಣ್ಣ ಬೇಯಲಿಕ್ಕೆ ಬೇಕಾಗಿ, ಈ ಚಿಪ್ಪು ಬೇಯಲಿಕ್ಕೆ ಬೇಕಾಗಿ ಮಸಿ ಹಾಕ್ತಾರೆ.
ಈಗ ಮಸಿ ಯಾಕೆ ಹಾಕುದು? ಮಸಿ ಯಾಕೆ ಹಾಕುದು? ಸುಣ್ಣ ಬೇಯಲಿಕ್ಕೆ. ಓಕೆ.
ಇದು ಸರಿಯಾಗಿ ಮಿಕ್ಸ್ ಆಗಬೇಕು.
ಇದು ಗೆರಟೆ ಮಸಿ.
ಗರಟೆ ಮಸಿ, ಗರಟೆ ಮಸಿ. ಅದು ಆ ಮಸಿ ಹಾಕಿದ್ರಲ್ಲಿ ಚಿಪ್ಪು ಮತ್ತು ಮಸಿ ಒಂದೊಂದು ಸೈಡ್ ನಿಲ್ಬಾರ್ದು. ಚಿಪ್ಪು ಮತ್ತು ಮಸಿ ಸರಿಯಾಗಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು.
ಆಗ್ಬೇಕು.
ಆದರೆ ಅದು ಎಲ್ಲ ಸೈಡಲ್ಲಿ ಸುಣ್ಣ ಬೇಯ್ತಂತೆ ಲೆಕ್ಕ.
ಈಗ ಇದಕ್ಕೆ ಮಸಿ ಗೆರಟೆದು ಯಾಕೆ ಆಗ್ಬೇಕು, ಬೇರೆ ಯಾಕೆ ಆಗುದಿಲ್ಲ?
ಬೇರೆ ಅಲ್ಲ, ಈ ಗೆರಟೆ ಮಸಿ ಆದರೆ ಇದು ಈ ಬೆಂಕಿಗೆ ಪವರ್ ಜಾಸ್ತಿ, ಗೆರಟೆ ಗೆಂಡೆ ಜಾಸ್ತಿ ಇರ್ತದೆ.
ಕೆಂಡ ಜಾಸ್ತಿ ಇರ್ತದೆ.
ಈ ಸೌದೆಯಲ್ಲದೆ ಸೌದೆ ಮಸಿ ಆದರೆ ಅದು ಹೊಗೆ ಕೂಡ ಜಾಸ್ತಿ ಬರ್ತದೆ, ಅದರಲ್ಲಿ ಎಷ್ಟು ಪವರ್ ಇಲ್ಲ. ಈ ಗರಟೆ ಮಸಿ ಪವರ್ ಜಾಸ್ತಿ ಗೆಂಡದ್ದು.
ಮತ್ತೆ ಇದರಲ್ಲಿ ಬೂದಿಯಾಗಿ ಉಳಿತದ? ಬೂದಿ ಉಳಿಯುದಿಲ್ಲ.
ಇಲ್ಲ, ಬೂದಿ ಉಳಿಯುದಿಲ್ಲ, ಇದು ಫುಲ್ ಗೆಂಡವೇ. ಹೌದು,
ಈಗ ಇದನ್ನು ಟೋಟಲ್ ಮಿಕ್ಸ್ ಮಾಡ್ತಾರೆ.
ಟೋಟಲ್ ಮಿಕ್ಸ್ ಮಾಡ್ತಾರೆ.
ಮಿಕ್ಸ್ ಮಾಡಿದ ನಂತರ ಹೀಗೆ ರಾಶಿ ಆಗಿರ್ತೀರಿ.
ಅದೇ ಮಿಕ್ಸ್ ಮಾಡಿದ ನಂತರ ಹೀಗೆ ರಾಶಿ ಹಾಕ್ತೇವೆ.
ಇದು ಯಾವಾಗ ಬೇಯಿಸ್ಲಿಕ್ಕೆ?
ಇದರಿಂದ ನಾವು ತೆಗೆಯುವುದು, ನಾವು ಬೆಳಿಗ್ಗೆ ಸುಣ್ಣ ಬೇಯಿಸುವಾಗ ಇದರಿಂದ ರಾಶಿಯಿಂದ ತೆಗೆದು ಡ್ರೈಲರಿಗೆ ಹಾಕ್ತೇವೆ.
ಈಗ ಇದು ನಾಳೆ ಬೆಳಿಗ್ಗೆಗೆ ಬೇಯಿಸ್ಲಿಕ್ಕ? ಯಾವಾಗಕ್ಕೆ ಇದು?
ನಾಳೆಗೆಲ್ಲ ಇದು ಒಂದು ಮಿಕ್ಸ್ ಮಾಡಿದ ಒಂದು ಸಾಧಾರಣ ಒಂದು ವಾರಕ್ಕೆ ಸಾಕಾಗ್ತದೆ.
ಒಂದು ವಾರಕ್ಕೆ ಸಾಕು.
ಒಂದು ವಾರಕ್ಕೆ ಸಾಕಾಗ್ತದೆ.
ಈಗ ರಾಶಿ ಹಾಕಿದ್ದನ್ನು ಪುನಃ ಇಲ್ಲಿಗೆ ನೀವು ಕನ್ವರ್ಟ್ ಮಾಡ್ತೀರಿ.
ಅದೇ ಅಲ್ಲಿ ರಾಶಿ ಹಾಕಿದ್ದನ್ನು ನಾವು ಇಲ್ಲಿಗೆ ಕನ್ವರ್ಟ್ ಮಾಡ್ತೇವೆ.
ಓಕೆ. ಇದೇನು ಅದಕ್ಕೆ ಏನು ಹೇಳ್ತೀರಿ?
ಇದು ಡ್ರೈಲರ್ ಅಂತ ಹೇಳ್ತೇವೆ. ಇದು ಮಣ್ಣಿನಿಂದ ಮಾಡಿದಂತ ಡ್ರೈಲರ್.
ಮಣ್ಣಿನಿಂದ ಮಾಡಿದ. ಓಕೆ.
ಹೌದು ಹೌದು, ಗೂಡು ಅಂತ ಹೇಳ್ತೇವೆ, ಮಣ್ಣಿನ ಕಟ್ಟೆ ಕಟ್ಟೆ.
ಮಣ್ಣಿನ ಕಟ್ಟೆಯನ್ನು. ಇದು ಮಣ್ಣಿನಿಂದಲೇ ಮಾಡ್ಬೇಕಂತ ಏನು ಬೇರೆ ಯಾವುದು?
ಇದು ಮಣ್ಣಿಂದಲೇ ಮಾಡಬೇಕು. ಇದು ಬೇರೆ, ಇದು ಸಿಮೆಂಟಿಂದ ಮಾಡಿದರೆ ಆಗುದಿಲ್ಲ, ಒಡಿತದೆ, ಬೆಂಕಿಯಿಂದ ಅದು ಒಡಿತದೆ. ಮತ್ತೆ ಯಾವುದೇ ಉಪಕರಣದಿಂದ ಮಾಡ್ಲಿಕ್ಕೆ ಆಗುದಿಲ್ಲ, ಮಣ್ಣಿಂದಲೇ ಮಾಡ್ಬೇಕು.
ಮಣ್ಣಿನಿಂದಲೇ ಮಾಡ್ಬೇಕು.
ಹೌದು ಹೌದು.
ಇದರಲ್ಲಿ ಸಾಧಾರಣ ಎಷ್ಟು ಹಿಡಿತಾರೆ ಇದರಲ್ಲಿ?
ಇದರಲ್ಲಿ ಒಂದು 50 ಬಟ್ಟಿ ಎಷ್ಟು ಹಿಡಿತದೆ.
50 ಬಟ್ಟೆ ಒಮ್ಮೆಗೆ ಹಾಕುವಾಗ 50.
50 ಬಟ್ಟಿ ಒಮ್ಮೆಗೆ ಹಾಕುವ 50 ಬಟ್ಟಿ ಎಷ್ಟು ಹಿಡಿತದೆ.
ಅಂದ್ರೆ ಒಮ್ಮೆಲೆ ಹಾಕಿ ಬಿಡುದು, 50 ಬಟ್ಟೆಯನ್ನು ಒಮ್ಮೆಲೆ ಹಾಕಿ ಫುಲ್ಲು ರಾಶಿ.
ಹೌದೌದು. ಇದು ಅಡಿಗೆ ಬೆಂಕಿ ಹಾಕಿ ಒಮ್ಮೆಲೆ 50 ಬಟ್ಟಿ ಹಾಕಿ ಬಿಡುವುದು. ಮತ್ತೆ ವಾಪಸ್ಸು ಫ್ಯಾನ್ ರನ್ ಆಗ್ತದೆ ಕರೆಂಟಿಂದ, ಅರ್ಧ ಗಾಳಿ ಬರ್ತದೆ, ಮತ್ತೆ ಬೆಂಕಿ ಸ್ಟಾರ್ಟ್ ಆಗ್ತದೆ.
ಹಾಂ ಓಕೆ.
ಹೌದು.
ಹಾಂ, ಫ್ಯಾನ್ ಇಂದ ಇದಕ್ಕೇನು ಇಟ್ಕೊಂಡಿದ್ದೀವಿ ನಾವು? ಮೋಟ್ರ್ ಮಾಡಿ ಸಿಸ್ಟಮ್ ಇದೆಯಾ?
ಮೋಟ್ರು ಫಿಟ್ ಮಾಡ್ತೇವೆ.
ಹಾಂ, motor current motor.
Current motor.
Okay, ಅದರಲ್ಲಿಂದ ತಿರುಗಬೇಕಾದ್ರೆ ಫ್ಯಾನ್ ರನ್ ಆಗ್ತದೆ. ಇದರ ಒಳಗಡೆ,
ಫ್ಯಾನ್ ರನ್ ಆಗ್ತದೆ, ಗಾಳಿ ಬರ್ತದೆ ಇದರ ಒಳಗಡೆ.
ಇದರ ಒಳಗಡೆ ಇದರಲ್ಲಿ
ಅವಾಗ ಬೆಂಕಿ ಆಟೋಮೆಟಿಕ್ ಆಗಿ ಮೇಲೆ ಬರ್ತದೆ ಬೆಂಕಿ.
ಬೆಂಕಿ ಜಾಸ್ತಿ ಬರ್ತದೆ. ಅದು ಸಾಮಾನ್ಯ ಎಷ್ಟು ಟೈಮ್ ಬೇಕಾಗ್ತದೆ ಇದನ್ನು ಬೇಯಲಿಕ್ಕೆ ಒಮ್ಮೆ? ಈಗ
ಒಂದು 2 ಗಂಟೆಯಿಂದ 2.5 ಗಂಟೆ ಸಾಕಾಗ್ತದೆ, ಬೇಕಾಗ್ತದೆ.
2.5 ಗಂಟೆ. ಒಮ್ಮೆ ನೀವು 50 ಬಟ್ಟೆ ಹಾಕಿದರೆ
ಹಾಕಿದ್ರೆ 2.5 ಗಂಟೆ ಒಳಗೆ ಸುಣ್ಣ ಆಗ್ತದೆ. ಹೌದು, ಬೆಂಕಿ ಆಗಿ.
ಎಲ್ಲ ಬೆಂಕಿ ಆಗಿ. ಅಂದರೆ ಸಾಮಾನ್ಯ ಎಷ್ಟು ನೀವು ಯಾವ ಟೈಮಲ್ಲಿ ಮಾಡುದು ಇದನ್ನು?
ಇದು ಸಾಮಾನ್ಯವಾಗಿ ಬೆಳಿಗ್ಗೆ 3 ಗಂಟೆಗೆ ಇದು ಹಾಕ್ತೇವೆ.
3 ಗಂಟೆಗೆ ಬೆಳಿಗ್ಗೆ.
ಹೌದು, ಬೆಳಿಗ್ಗೆ 3 ಗಂಟೆಗೆ ಎದ್ದು ಬಂದು ಹಾಕ್ತೇವೆ.
ಅಷ್ಟೊತ್ತಿಗೆಲ್ಲ ಎದ್ದು ಬರ್ತಾರೆ.
3 ಗಂಟೆಗೆ ಹಾಕಿದ್ರೆ ಸಾಧಾರಣ ಒಂದು 5:30 ಗಂಟೆ ಆಗುವಾಗ ರೆಡಿ ಆಗ್ತದೆ.
ಹಾಂ, ರೆಡಿ ಆಗ್ತದೆ.
ರೆಡಿ ಆಗ್ತದೆ.
ಹಾಂ, ಮತ್ತೆ ಅದು ತಣ್ಣಗಾಗಬೇಕು, ಅದನ್ನು ತೆಗಿಬೇಕು ಅದು.
ಅದು ಮತ್ತೆ ವಾಪಸ್ ತಣ್ಣಗಾಗಬೇಕು, ಒಂದು ಅರ್ಧ ಗಂಟೆಯಷ್ಟು ತಣ್ಣಗಾಗಲಿಕ್ಕೆ ಟೈಮ್ ಬೇಕು.
ಹಾಂ, ಅದರಲ್ಲಿ ಇಟ್ಟು ಬಿಡ್ತೀರಿ.
ಅದರಲ್ಲೇ ಇಟ್ಟುಬಿಡ್ತೇವೆ. ಬೆಂದ ನಂತರ ಇದು ಕಪ್ಪು ಇದ್ದ ಚಿಪ್ಪು ಹೀಗೆ ಬಿಳಿಯಾದ್ದು ಬೆಂದ ನಂತರ.
ಓಕೆ. ಹಾಂ, ಬೆಂದ ನಂತರ ಈ ಥರ ಆಗಿದೆ ಅಲ್ಲ.
ಹೌದು ಹೌದು.
ಈಗ ಇದು ಸುಣ್ಣವೇ, ಇದು ಹುಡಿ ಆಗ್ತದಲ್ಲ ಈಗ. ಈಗ ಬೆಂದ ನಂತರ ಇದು ಕೈಯಲ್ಲಿ ಇಡುವಾಗಲೂ ಹುಡಿ ಆಗ್ತದೆ.
ಇದು ಹೌದೌದು, ಹುಡಿ ಆಗ್ತದೆ, ಹುಡಿ ಆಗ್ತದೆ, ಹುಡಿ ಆಗ್ತದೆ.
ಓಕೆ.
ಹೌದು
ಈಗ ಇದನ್ನೇ ಎಷ್ಟು ಮತ್ತೆ ನೀವು ಇದನ್ನು ಪ್ಯಾಕಿಂಗ್ ಮಾಡ್ಲಿಕ್ಕ?
ಹೌದು, ಪ್ಯಾಕಿಂಗ್ ಮಾಡೋದು.
ಹಾಂ, ಇಲ್ಲಿ ರಾಶಿ ಹಾಕಿ ಪ್ಯಾಕ್ ಮಾಡೋದು.
ಹೌದು ಹೌದು
ಇದರಲ್ಲಿ ಅಂಥದ್ದು ವೇಸ್ಟೇಜ್ ಏನಾದ್ರು ಇದ್ರೆ ಹೊರಗಡೆ ಬೇರೆ ತೆಗೆದಿರ್ತೀರಿ.
ಹೌದು, ಅದರಲ್ಲಿ ವೇಸ್ಟೇಜ್ ಇರ್ತದೆ ನೋಡಿ. ಅಲ್ಲಿ ಅಲ್ಲಿ ಹಾಕಿದ್ದೇವೆಲ್ಲ, ಅಲ್ಲೆಲ್ಲ ಹಾಕಿದ್ದೇವೆ, ಅದೆಲ್ಲ ವೇಸ್ಟೇಜ್.
ಹಾಂ, ವೇಸ್ಟ್. ಈ ಒಳ್ಳೆಯದನ್ನು ಮಾತ್ರ ಆರಿಸಿ.
ಒಳ್ಳೆಯದು ಮಾತ್ರ ತೆಗೆದು ಪ್ಯಾಕ್ ಮಾಡೋದು, ಹುಡಿಯನ್ನು ತೆಗೆದು ಬೇರೆ ಹಾಕ್ತೇವೆ.
ಹಾಂ, ಅದು ಏನಕ್ಕೆ ಯೂಸ್ ಆಗ್ತದೆ ಹುಡಿ?
ಹುಡಿಯ ಅದು ಹೇಳಿದ್ರೆ ಇದು ಅಡಿಕೆ ಗಿಡ ಬುಡಕ್ಕೆ ಹಾಕ್ಲಿಕ್ಕೆ, ಮತ್ತೆ ತೆಂಗಿನ ಬುಡಕ್ಕೆ ಅಡಿಗೆ ಬುಡಕ್ಕೆ ಹಾಕ್ಲಿಕ್ಕೆ ಎಲ್ಲ ಯೂಸ್ ಆಗ್ತದೆ.
ಕುಮ್ಮಯ್ಯ, ಕುಮ್ಮಯ್ಯ ಅಂತ ಹೇಳುದು, ಕುಮ್ಮಯ್ಯ ಅಂತ ಹೇಳುದು ಅದನ್ನೇ.
ಕುಮಾಯ, ಕುಮಾಯ, ಹಾ, ಕುಮಾಯ ಅಂತ ಹೇಳುವುದು ಅದು.
ಸುಣ್ಣ ಅಂದ್ರೆ ಹುಡಿಯ ಅಂತ.
ಹೌದು, ಹುಡಿ.
ಈಗ ನೀವು ಎಷ್ಟರ ಪ್ಯಾಕ್ ಇದು ಪ್ಯಾಕ್ ಆಗಿ ಮಾಡೋದು?
ಇದು 2 kg ಮತ್ತು 4 kg.
2 kg ಮತ್ತು 4 kg ಅದು ಪ್ಯಾಕ್ ಮಾಡಿ ಹೊರಗಡೆ ಕೊಡೋದು.
4 kg. ಹೌದು. ಇದು ಕುಮಾಯ ಹಾಕಿದ್ರೆ ಗಿಡಗಳಿಗೆ ಅದಕ್ಕೆ ಪೌಷ್ಟಿಕಾಂಶ ಸಿಗ್ತದೆ. ಇದು ಅಡಿಕೆ ಗಿಡಕ್ಕೆ ಹೇಳಿದ್ರೆ ಅದರದ್ದು ಮಣ್ಣಲ್ಲಿದ್ದಂಥ ಹುಳಿಯ ಅಂಶವನ್ನು ತೆಗೆದು ಮಣ್ಣನ್ನು ಕ್ಲೀನ್ ಮಾಡಿ ಕೊಡ್ತದೆ. ಈ ಕುಮಾಯ ಹಾಕಿದ್ರೆ ಗಿಡಗಳಿಗೆ ಕ್ಯಾಲ್ಸಿಯಂ ಸಿಗ್ತದೆ. ಹೌದು.
ಯಾವ ಟೈಮಲ್ಲಿ ಸಾಧಾರಣ ಹಾಕ್ಲಿಕ್ಕೆ?
ಅದು ಸಾಧಾರಣ ಆಟಿ ತಿಂಗಳು ಕಳೆದು ಹಾಕ್ಬೇಕು. ಮಳೆ ಕಡಿಮೆ ಆದ ನಂತರ ಹಾಕ್ಬೇಕು. ಹಾಕಿದ ಈ ಕುಮಾಯಿ ಹಾಕಿ ಒಂದು 15 ದಿವಸ ಬಿಡಬೇಕು. ಅದನ್ನು ಬಿಟ್ಟ ನಂತರ ಅದಕ್ಕೆ ಗೊಬ್ಬರ ಹಾಕ್ಬೇಕು.
ಮತ್ತೆ ಗೊಬ್ಬರ
ಆವಾಗ ಅದು ಸರಿಸಾಗಿ ಆ ಈಟನ್ನು ಆ ಗಿಡಗಳು ತೆಕೊಳ್ತವೆ,
ತಗೊಳ್ತಾರೆ. ಮಣ್ಣನ್ನು ಒಳ್ಳೆ ಹದ ಮಾಡಿ ಕೊಡುತ್ತೆ.
ಮಣ್ಣನ್ನು ಹದ ಮಾಡಿ ಕೊಡ್ತವೆ. ಮತ್ತೆ ಈ ಈಟನ್ನು ಸರಿಸಾಗಿ ಗಿಡಗಳು ತೆಗಿತವೆ.
ಎಷ್ಟು ಒಂದು ಬುಡಕ್ಕೆ ಎಷ್ಟು ಕುಮ್ಮಯ್ಯ ಹಾಕಬೇಕು?
ಒಂದು ಇದು ಅಡಿಕೆ ಗಿಡಕ್ಕೆ ಆದ್ರೆ ಒಂದು 400 ಗ್ರಾಮ್ ಅಷ್ಟು ಹಾಕ್ಬೇಕು. ಮತ್ತೆ ತೆಂಗಿನ ಗಿಡಕ್ಕೆ ಆದ್ರೆ ಒಂದು 5 kg ಅಷ್ಟು ಹಾಕ್ಬೇಕು, ಅಷ್ಟು ಜಾಸ್ತಿ ಹಾಕ್ಬೇಕು ತೆಂಗಿನ ಗಿಡಕ್ಕೆ. ಹೌದು.
ಈಗ ನಿಮ್ಮ ಒಳ್ಳೆ ಸುಣ್ಣ ಇದೆಯಲ್ಲ, ಈಗ ಹೊರಗಡೆ ನಮಗೆ ತುಂಬಾ ಮಾರ್ಕೆಟ್ನಲ್ಲಿ ಈಗ ತಿರುಮಲೇಶ ಲೈಮ್ಸ್ನವರು ಸುಣ್ಣವೇ ಬೇಕು ಅಂತ ಹೇಳ್ತಾರೆ.
ಹೌದು.
ತುಂಬಾ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೀರಾ?
ಇಲ್ಲ, ನಾವು ಹೇಳಿದ್ರೆ ನಾವು ಕ್ವಾಲಿಟಿಯೇ ಮಾಡಿ ಕೊಡುವುದು.
ಕ್ವಾಲಿಟಿ ಮಾಡಿ
ಇದರಲ್ಲಿ ಇದು ಡೂಪ್ಲಿಕೇಟ್ ಕ್ವಾಲಿಟಿ ಏನಿಲ್ಲ, ಎಲ್ಲ ನಾವು ಇದು ಮಾಡುವುದೇ ನಮ್ದು ಮಾಲೆ ಒರಿಜಿನಲ್, ಒರಿಜಿನಲ್ ಮಾಲೆ.
ಒರಿಜಿನಲ್ ಮಾಡಿ. ಹಾಗಾಗಿ ಎಲ್ಲ ಕೃಷಿಕರು ಇವತ್ತು ನಿಮ್ಮ ಐಟಮ್ ಅಲ್ಲಿ ಕೇಳ್ತಾ ಇದ್ದಾರೆ,
ಹೌದು, ನಮ್ಮ ಇಲ್ಲಿಗೆ ಬಂದು ಇದು ಪರ್ಚೇಸ್ ಮಾಡಿಕೊಂಡು ಹೋಗ್ತಾರೆ, ಹೋಗ್ತಾರೆ.
ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಹೊರಗಡೆ ಮಾರ್ಕೆಟ್ ಕೂಡ ಕೊಡ್ತೀರಾ ನೀವು?
ಕೊಡ್ತೇವೆ, ಕೊಡ್ತೇವೆ.
ನಿಮ್ಮದೇ ಲೈನ್ಸ್ ಅಲ್ಲಿ ಇದೆಯಾ?
ಹೌದು, ನಮ್ಮದೇ ಲೈನ್ಸ್.
ನಿಮ್ಮದೇ ಲೈನ್.
ಹೌದು ಹೌದು.
ಒಳ್ಳೆ ಸುಣ್ಣ ಇದೆಯಲ್ಲ ಪ್ಯಾಕಿಂಗ್ ಮಾಡುವಂಥದ್ದನ್ನು, ಇದನ್ನೇ ಹೋಗಿ ಬೇಯಿಸಿ ನಂತರ ಬೋಡೋ ದ್ರಾವಣಕ್ಕೆ ಮಾಡುವಂಥದ್ದು, ಮಿಶ್ರಣ ಮಾಡ್ತಾರೆ.
ಮಿಶ್ರಣ ಮಾಡ್ತಾರೆ.
ಎಷ್ಟು ಈಗ ಒಂದು ಮೈಲ್ ತುತ್ತಿಗೆ ಸಾಮಾನ್ಯವಾಗಿ ಇದರ ಒಂದು ಅನುಪಾತ?
ಈಗ ಕ್ರಮೇಣವಾಗಿ ಫಸ್ಟ್ ಟೈಮಿಗೆ ಮದ್ದು ಬಿಡುವಾಗ 1 kg mile ತುತ್ತಿಗೆ 2 kg ಸುಣ್ಣ ಹಾಕ್ತಾರೆ.
ಓಕೆ, ಲೈಟ್ ಹಾಕಿ ಕೊಡು. ಹ್ಮ್ ಹ್ಮ್ ಹ್ಮ್
ಲೈಟ್ ಫಸ್ಟಿಗೆ ಲೈಟ್ ಹಾಕಿ ಕೊಡ್ತಾರೆ. ಮತ್ತೆ ಎರಡನೇ ಸಲ ಮದ್ದು ಬಿಡುವಾಗ 1 kg mile ತುತ್ತಿಗೆ 1 kg ಇದು ಸುಣ್ಣವನ್ನು ಮಿಕ್ಸ್ ಮಾಡ್ತಾರೆ, ಸ್ಟ್ರಾಂಗ್ ಮಾಡ್ತಾರೆ.
ಹಾಂ, ಸ್ಟ್ರಾಂಗ್ ಮಾಡಬೇಕು.
ಇಲ್ಲ ಕೆಲವರು 1.5 kg ಸುಣ್ಣ ಹಾಕ್ತಾರೆ 1 kg mile ತುತ್ತಿಗೆ.
ಹ್ಮ್
ಸ್ಟ್ರಾಂಗ್ ಮಾಡಬೇಕು ಎರಡನೇ ಸಲಕ್ಕೆ. ಅದು ಮಳೆ ಹೇಗೆ ಉಂಟು ಹಾಗೆ ಹಾಗೆ ಮಾಡ್ತಾರೆ.
ಹಾಗೆ.
ಅದು ಕೃಷಿಯವರಿಗೆ ಗೊತ್ತಿರ್ತದೆ.
ಈಗ ಸಾಧಾರಣ ಮಾರುಕಟ್ಟೆಯಲ್ಲಿ ಹುಡಿ ಸುಣ್ಣವೇ ಸಿಗ್ತದೆ, ಅದು ಹೇಗೆ ಯೂಸ್ ಆಗ್ತದೆ?
ಅದು ಹುಡಿ ಸುಣ್ಣ ಹೇಳಿದ್ರೆ ಅದು ಕುಮಾಯವೇ ಸರ್, ಆ ಕುಮಾಯವೇ ಅದು.
ಅದೇ ಕುಮಯವನ್ನೇ ಹೇಳೋದು.
ಹುಡಿ ಸುಣ್ಣ ಹೇಳಿದ್ರೆ ಮದ್ದು ಬಿಡ್ಲಿಕ್ಕೆ ಹೇಳಿದ್ರೆ ಅಂಗಡಿಯಲ್ಲಿ ಮಾಡ್ತಾರೆ, ಅದಷ್ಟು ಇದರಷ್ಟು ಪವರ್ ಬರ್ಲಿಕ್ಕಿಲ್ಲ. ಅದು ಇದು ಇದರದ್ದು ಪವರೇ ಬೇರೆ, ಇದು ವಾಪಸ್ ಬೇಯ್ತದಲ್ಲ, ಅದು ಬೆಂದು ಹುಡಿಯಾಗಿ ಪ್ಯಾಕ್ ಆಗಿ ಬರೋದು, ಅದರದ್ದು ಪವರ್ ಹೋಗಿ ಇರ್ತದೆ.
ಪ್ಯಾಕ್ ಆಗಿದೆ.
ಹೌದು.
ಇದನ್ನು ಮತ್ತೆ ಬೇಯಿಸುವಾಗ ನಿಜ ಒಂದು ಸುಣ್ಣದ
ಇವಾಗ ಇದು 2 kg ಸುಣ್ಣ 4 kg ಆಗ್ತದೆ, ಡಬಲ್ ಆಗ್ತದೆ ಇದು ಬೆಂದ ನಂತರ.
ಡಬಲ್ ಆಗ್ತದೆ.
ಇನ್ನು ಬಾಬು ಮೇನಾಲರವರು ಈ ಒಂದು ಗುಡಿ ಕೈಗಾರಿಕೆ ಘಟಕವನ್ನು ತಯಾರಿಸಿಕೊಂಡು ಅವರು ದುಡಿತಾ ಇದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಅವರ ಜೀವನಕ್ಕೆ ಒಂದು ಇನ್ಕಮ್ ಅನ್ನು ಪಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಮಂದಿಗೆ ಉದ್ಯೋಗವನ್ನು ಕೂಡ ಕೊಟ್ಟಿದ್ದಾರೆ. ಅವರದೇ ಘಟಕದಲ್ಲಿ ಅನೇಕರು ಉದ್ಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದಷ್ಟು ಮಾತಾಡೋಣ. ಬಾಬಣ್ಣ, ಎಷ್ಟು ವರ್ಷಗಳಿಂದ ಸಾಧಾರಣ ಇದನ್ನು ಮಾಡ್ತಾ ಇದ್ದೀರಾ?
ಇದೊಂದು 50 ವರ್ಷದಿಂದ ಮೊದಲೇ ಮಾಡ್ತಾ ಇದ್ದೇವೆ.
ನಿಮ್ಮ ತಂದೆಯವರು ಕೂಡ?
ನಮ್ಮ ತಂದೆಯವರೇ ಮಾಡ್ತಾ ಇದ್ದದ್ದು, ಅದ ನಂತರ ನಾವು ಮಾಡ್ತಾ ಇದ್ದೇವೆ.
ಓಕೆ. ಅದನ್ನು ಕಂಟಿನ್ಯೂಷನ್ ನೀವು ಮಾಡ್ತಾ ಇದ್ದೀರಾ.
ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇದ್ದೇವೆ.
ನೀವು ಸಣ್ಣದಿಂದಲೇ ಇದನ್ನೇ ಇದು ತೊಡಗಿಸಿಕೊಳ್ತಾ ಇದ್ದೀರಾ?
ಅದು ಸಣ್ಣ ಇದ್ದರೆ ನಾನು ಇದು ತಂದೆಯವರ ಒಟ್ಟಿಗೆ ಸೇರಿ ನಾನು ಈ ಕೆಲಸವನ್ನು ಇದು
ಹಾ. ನೀವು ಶಾಲೆಯಲ್ಲ ಎಜುಕೇಶನ್ ನಿಮ್ದೆಲ್ಲ ಮಾಡಿದ್ದೀರಾ?
ಮಾಡಿದ್ದೇನೆ. ಒಂದು SLC ವರೆಗೆ, ಹೌದು ಹೌದು, ಎಜುಕೇಶನ್ ಮಾಡಿದ್ದೇನೆ.
SLC ವರೆಗೆ ಎಜುಕೇಶನ್ ಮಾಡಿ. ಹಾ, ಅದ್ರ ಜೊತೆಗೆ ಇದು ಕೂಡ.
ಮತ್ತೆ ಮಾಡಲಿಲ್ಲ. ಅದರ ಜೊತೆಗೆ ಇದು ಕೂಡ ಮಾಡ್ತಾ ಇದ್ದೆ.
ಓಕೆ. ಹಾ, ಈಗ ಒಂದಷ್ಟು ಕಲಿತು ಬೇರೆ ಕಡೆಗೆ ಜಾಬಲ್ಲಿ ಹೋಗಬೇಕು ಅಂತ ನಿಮಗೆ ಏನು ಅನಿಸ್ಲಿಲ್ಲ?
ಹೌದು. ಇಲ್ಲ, ಅದು ಆವಾಗ ಹೇಳಿದರೆ ಕಲೀಲಿಕ್ಕೆ ಆಗಲಿಲ್ಲ.
ಹಾ
ಅಂದರೆ ಮನೆಯಲ್ಲೇ ಪ್ರಾಬ್ಲಮ್ ಇತ್ತು, ಕಷ್ಟದ ಕಾಲ ಆಗಿತ್ತು.
ಹಾ ಓಕೆ.
ಹೌದು.
ಬೇರೆ ಏನು ಕೃಷಿ ಏನಾದರೂ ಇದೆಯಾ ನಿಮಗೆಲ್ಲ? ಇದು ಇದೆ ಏನಿಲ್ಲ, ಇದು ಮಾತ್ರ.
ಏನಿಲ್ಲ ಏನಿಲ್ಲ ಏನಿಲ್ಲ, ಇದು ಮಾತ್ರ
ಈಗ ನೀವು ದುಡಿದುಕೊಂಡು ಒಂದಷ್ಟು ಮಂದಿ ಕೆಲಸವನ್ನು ಕೊಡ್ತಾ ಇದ್ದೀರಾ.
ಮಾಡ್ತಾ ಇದ್ದೆ, ಮಾಡ್ತಾ.
ಹಾ, ಇಲ್ಲಿ ಎಷ್ಟು ಹೊತ್ತು ಕೆಲಸ ಮಾಡಬೇಕು ಈಗ? ಮಧ್ಯಾಹ್ನದವರೆಗೆ ಮಾತ್ರ ಇಡೀ ದಿವಸ ಕೆಲಸ
ಇದು ಇಲ್ಲ, ಒಂದೆರಡು ಗಂಟೆ ಆಗು 3 ಗಂಟೆ ಆಗುವಾಗೆ ಕೆಲಸ ಮುಗೀತದೆ.
ಮುಗೀತದೆ.
ಸ್ವಲ್ಪ ಅಲ್ಲ, ಒಂದು 5-6 ಕ್ವಿಂಟಲ್ ಅಷ್ಟು ಆಗ್ತದೆ.
ಹೌದು.
ಅದು ಮಧ್ಯಾಹ್ನ ಆಗುವಾಗ ಕೆಲಸ ಮುಗೀತದೆ.
ಓಕೆ, ಮುಗೀತು.
ಸಣ್ಣದು, ಸಣ್ಣ ವ್ಯಾಪಾರ.
ಮತ್ತೆ ನೀವೇ ಹಿಡ್ಕೊಂಡು ಲೈನಿಗೆ ಹೋಗುವಂಥದ್ದು, ಹೊರಗಡೆ ಮಾರ್ಕೆಟ್ಗೆ ಹೋಗುವಂಥದ್ದು ನೀವೇ?
ನಾವೇ ಮತ್ತೆ ನಾವೇ ಹೋಗ್ತೇವೆ, ನಾನೇ ಹೋಗ್ತೇನೆ. ಹೌದು ಹೌದು ಹೌದು.
ಓಕೆ. ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ಮನೆಯಲ್ಲಿ ನಾವೇ ಇರುವುದು, ಹೆಂಡತಿ ಮತ್ತು ಅದೇ ಅಲ್ಲ ಅಲ್ಲ, ತಂದೆಯವರೇ ಮಾಡ್ತಿದ್ರು 50 ವರ್ಷ ಮೊದಲೇ.
50 ವರ್ಷಗಳಿಂದೆಲ್ಲ ಮಾಡ್ತಾ ಇದ್ದೀರಾ? ತಂದೆಯವರು.
ನಾವು ಮಾಡಿ ಒಂದು ಶುರು ಮಾಡಿ ಒಂದು ಒಂದು 10-15 ವರ್ಷ ಆಗ್ಬೋದು ಅಷ್ಟೆ.
ಹಾಂ, 15 ವರ್ಷ ನೀವು ಸ್ವಂತವಾಗಿ ಮಾಡ್ತಾ ಇದ್ದೀರಾ.
ನಾವು ಸ್ವಂತ ಮಾಡ್ತಿದ್ವಿ. ಹೌದು,
ಈ ಒಂದು ಘಟಕವು ನಿಮ್ಮ ಹೇಗೆ ಅನಿಸ್ತದೆ ನಿಮಗೆ ಜೀವನಕ್ಕೆಲ್ಲ ನಿಮಗೆ?
ತೊಂದರೆ ಇಲ್ಲ. ನಾವು ಕೆಲಸ ಮಾಡಿದರೆ ನಮಗೆ ಸಂಬಳ ಸಿಕ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ, ಅಷ್ಟು ಸಿಕ್ಬೋದು.
ಹೌದು. ಹಾಂ, ನೀವೇ ಕೆಲಸ ಮಾಡಬೇಕಾಗ್ತದೆ.
ನಾವೇ ಕೆಲಸ ಮಾಡಿದ್ರೆ ನಮಗೆ ಒಂದು ಸಂಬಳ ಸಿಕ್ಬೋದು ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಈ ಒಂದು ಪ್ರಾಡಕ್ಟ್ ಎಲ್ಲೆಲ್ಲ ಮಾರ್ಕೆಟ್ ಹಂಗ?
ಈಶ್ವರಮಂಗಲ, ಕಬಡಿಚಾರು, ಸುಳ್ಯಪದವು, ಪಟ್ಟೆ, ಮತ್ತೆ ಕುಂಬ್ರ, ಸಂಪ್ಯ, ಪುತ್ತೂರು, ಪೆರ್ಲಂಪಾಡಿ, ಸುಳ್ಯ, ನಿಂತಿಕಲ್ಲು, kadaba, ಮರ್ದಳ, ಎಡಮಂಗಲ, ಈ ಲೈನಿಗೆಲ್ಲ ನಾವು ಹೋಗ್ತೇವೆ.
ಓಕೆ. ಈಗ ಇಲ್ಲಿಂದಲೇ ಬಂದು ತಗೊಳ್ತಾರಾ?
ತಗೊಂಡು ಹೋಗ್ತೇವೆ, ಇಲ್ಲಿಂದಲೇ ತಗೊಂಡು
ಇಲ್ಲಿಂದಲೇ ತಗೊಳ್ತಾರೆ. ಹಾಂ, ಸುಣ್ಣ ಮತ್ತು ಕುಮ್ಮಯ್ಯ ಎಲ್ಲ ಎಲ್ಲ ತಗೊಂಡು ಹೋಗ್ತಾರೆ.
ಹೋಗ್ಕೊಂಡು ಹೋಗ್ತೇವೆ.
ಹಾಂ, ಅಂದ್ರೆ ಮೊದಲೇ ನಿಮಗೆ ಫೋನ್ ಮಾಡಿ ಹೇಳ್ಬೇಕಾಗ್ತದಾ?
ಇಲ್ಲ, ಫೋನ್ ಮಾಡಿ ಬರ್ತಾರೆ ಕೆಲವರು, ಫೋನ್ ಮಾಡದೆ ಬರ್ತಾರೆ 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 ಬರ್ತಾರೆ.
ಬರ್ತಾರೆ, ಡೈರೆಕ್ಟ್ ಬಂದು ತಗೊಂಡು ಹೋಗ್ತಾರೆ. ರೆಡಿ ಇರ್ತದೆ ನಿಮ್ಮಲ್ಲಿ.
ಹೌದು, ಬರ್ತಾರೆ. ಹೌದು, ರೆಡಿ ಇರ್ತದೆ.
ಅಂದ್ರೆ ಒಂದಷ್ಟು ನಿಮ್ಮಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರಾ, ಇಲ್ಲೇ ಇರ್ತದೆ, ಮತ್ತೆ ಒಂದಷ್ಟು ಲೈನ್ಗೆ ತಗೊಂಡು ಹೋಗ್ತಾರೆ.
ಸ್ವಲ್ಪ ಸ್ಟಾಕ್ ಇರ್ತದೆ ಇರ್ತದೆ ಆ ಲೈನ್.
ಬಾಬಣ್ಣ, ಈಗ ವರ್ಷದಲ್ಲಿ ಎಷ್ಟು ಸಮಯ ಇದು ಕೆಲಸ ಆಗ್ತದೆ ಇಲ್ಲಿ?
ವರ್ಷದಲ್ಲಿ ಸಾಧಾರಣ ಇದು ಮೇಯಿಂದ ಆಗಸ್ಟ್ವರೆಗೆ ಇರ್ತದೆ. ಒಂದು 3.5 ತಿಂಗಳು ಇರ್ತದೆ ಅಷ್ಟೇ.
ಅಂದ್ರೆ ಈಗ ನಿಮಗೆ ಕೃಷಿಕರಿಗೆ ಯಾವಾಗ ಬೇಡಿಕೆ ಇರ್ತದೆ ಆವಾಗ ಮಾತ್ರ, ಆವಾಗ ಮಾತ್ರ ಕೆಲಸ ಆಗ್ತದೆ.
ಆವಾಗ ಮಾತ್ರ, ಆವಾಗ ಮಾತ್ರ, ಆವಾಗ ಮಾತ್ರ.
3 ತಿಂಗಳಷ್ಟು.
ಹೌದು, 3 ತಿಂಗಳು, 3 ತಿಂಗಳಷ್ಟು ಬೇಡಿಕೆ ಮಾಡಿ.
ಓಕೆ. ಈಗ ನೀವು 3 ತಿಂಗಳವರೆಗೆ ಬೇಕಾಗುವಷ್ಟು ಸ್ಟಾಕ್ ಅಂದ್ರೆ ಸಾಮಾನ್ಯ ಈಗ ಒಂದೊಂದು ಪ್ಯಾಕ್ ಆದ್ಮೇಲೆ ಅದು ಎಷ್ಟು ಸಮಯದವರೆಗೆ ಅದರ ಬಾಳ್ವಿಕೆ ಅಂತ
ಅದು ಪ್ಯಾಕ್ ಆದ ನಂತರ ಒಂದು 15 ದಿವಸ ದಿನ ಒಂದು 20 ದಿವಸ ಇಡ್ಬೋದು ಅಷ್ಟೇ.
ಹೇಳ್ಬೋದು?
ಅಂದ್ರೆ ಜಾಸ್ತಿ ಇಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಹುಡಿಯಾಗಿ ಹೋಗ್ತದೆ. ಹುಡಿಯಾಗಿ, ಹುಡಿಯಾಗಿ ಆಟೋಮೆಟಿಕ್ ಆಗಿ ಹುಡಿಯಾಗಿ ಹೋಗ್ತದೆ.
ಆಟೋಮೆಟಿಕ್ ಹುಡಿಯಾಗಿ ಹೋಗ್ತದೆ. ಅಂದ್ರೆ ನಿಮಗೆ ಆ ಟೈಮಿಗೋಸ್ಕರ ಮಾತ್ರ ಮಾಡ್ಬೇಕಷ್ಟೇ, ಮೊದಲೇ ಸ್ಟಾಕ್ ಮಾಡಿ ಇಡುವಾಗಿಲ್ಲ.
ಮೊದಲೇ ಸ್ಟಾಕ್ ಮಾಡಿ ಇಡುವ ಹಾಗೆ ಇಲ್ಲ.
ಬಾಬಣ್ಣ, ತುಂಬಾ ಒಳ್ಳೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀರಿ ನಿಮ್ಮ ಒಂದು ಘಟಕ ಹೇಗೆ ತಯಾರಾಗ್ತಿದೆ ಅನ್ನೋದಾಗಿ. ಆಯ್ತು, ನಿಮ್ಮ ಘಟಕ ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದಲೂ ಕೂಡ ಒಂದು ಆಶಯ. Okay, thank you. ನೋಡಿದ್ರಲ್ಲ ವೀಕ್ಷಕರೇ, ಸುಣ್ಣವನ್ನು ಹೇಗೆ ತಯಾರು ಮಾಡಲಾಗ್ತದೆ ಎನ್ನುವಂಥದ್ದು, ಅದು ಕೂಡ ಕೆಮಿಕಲ್ ರಹಿತವಾಗಿ ಒಂದು ಸುಣ್ಣ ತಯಾರು ಮಾಡುವುದರ ಮುಖಾಂತರವಾಗಿ. ಅದು ತಿನ್ನುವಂತಹ ಸುಣ್ಣವಾಗಿರ್ಬೋದು, ಅಡಿಕೆ ವೀಳ್ಯಕ್ಕೆ ಬಳಸುವಂತಹ ಸುಣ್ಣ ಆಗಿರ್ಬೋದು, ತೋಟಕ್ಕೆ ಬಿಡುವಂತಹ ಬೋಡೋ ದ್ರಾವಣಕ್ಕೆ ಬಳಕೆ ಆಗುವಂತಹ ಸುಣ್ಣ ಆಗ್ಬೋದು, ಎಲ್ಲವೂ ಕೂಡ ಅದು ಕೆಮಿಕಲ್ ರಹಿತವಾಗಿದ್ರೆ ಅದು ಪರಿಸರಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಈ ಒಂದು ಘಟಕದಲ್ಲಿ ಕೆಮಿಕಲ್ ರಹಿತವಾಗಿ ಸುಣ್ಣವನ್ನು ತಯಾರು ಮಾಡ್ತಾ ಇದ್ದಾರೆ ಬಾಬಣ್ಣವರವರು. ಇದು ಇವತ್ತಿನ ಇಂಡಸ್ಟ್ರಿ ಇನ್ಫೋದ ಸರಣಿ ಕಾರ್ಯಕ್ರಮದ ವಿಶೇಷ. ಶಿವಕುಮಾರ್ ಈಶ್ವರಮಂಗಲ, ಶರತ್ ಪಾರ ಹಾಗೂ ಕಾರ್ತಿಕ್ ಕರ್ಕೇರ ಜೊತೆಗೆ ಉಮೇಶ್ ಪಿತ್ತಡ್ಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.